Taste Daily. Taste the Daily.
Hubballi Dharwad ವ್ಯಾಪ್ತಿ ವಿಸ್ತರಣೆಗೆ ಸರ್ಕಾರ ಅಸ್ತು ಅಂದಿದೆ. ಹೊಸದಾಗಿ ನಲವತ್ತಾರು ಹಳ್ಳಿಗಳ ಸೇರ್ಪಡೆಗೆ ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಸೇರ್ಪಡೆಗೆ ಅಂತ ಗ್ರೀನ್ ಸಿಗ್ನಲ್ ಸಿಕ್ಕಿರೋದು. ರೈತರ ವಿರೋಧ ಇದೆ. ಹುಬ್ಬಳ್ಳಿ ಧಾರವಾಡ ನಗರಾಭಿವೃದ್ಧಿ ಪ್ರಾಧಿಕಾರದ ತೀರ್ಮಾನಕ್ಕೆ ಈಗ ರೈತರು ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನಲವತ್ತಾರು ಹಳ್ಳಿಗಳನ್ನ ಇತ್ತ ಈ ವ್ಯಾಪ್ತಿಗೆ ಸೇರ್ಪಡೆ ಮಾಡಬೇಕು ಅನ್ನೋದು ಸರ್ಕಾರದ ಆದೇಶ. ಹಳ್ಳಿಗಳ ಸೇರ್ಪಡೆಯಿಂದ ಹುಬ್ಬಳ್ಳಿ ಧಾರವಾಡ ಹುಡಾ ವ್ಯಾಪ್ತಿ ಏನಿದೆ ಏಳ್ನೂರ ಐವತ್ತೇಳು ಚದರ ಕಿಲೋಮೀಟರ್ಗೆ ಹೆಚ್ಚಳ ಆಗುತ್ತೆ. ಒಂದ್ ವೇಳೆ ಸೇರ್ಪಡೆ ಆದ್ರೆ ಆರ್ಥಿಕ ಹೊರೆಯ ಆರೋಪವೂ ಕೂಡ ಇಲ್ಲಿ ಕೇಳ್ಬರ್ತಿದೆ. ಮನೆ ಟ್ಯಾಕ್ಸ್, ನೀರಿನ ಟ್ಯಾಕ್ಸ್ ಹೆಚ್ಚಳ ಆರೋಪ ಕೂಡ ಕೇಳ್ಬರ್ತಾ ಇದೆ. ಹೀಗಾಗಿ ಗ್ರಾಮ ಪಂಚಾಯಿತಿ ತೆರಿಗೆಯನ್ನ ಕಟ್ಟಲಾಗದ ಪರಿಸ್ಥಿತಿ ಇದೆ ಅಂತೇಳಿ ಕೂಡ ಆರೋಪ ಮಾಡ್ತಿದ್ದಾರೆ ರೈತರು. ಕೂಡಲೇ ಆದೇಶ ವಾಪಸ್ ಪಡೀರಿ ಅಂತ ರೈತರು ಆಗ್ರಹಿಸಿ ಇಲ್ಲಿ ಪ್ರತಿಭಟನೆ ಕೂಡ ಮಾಡಿದ್ದಾರೆ.
ರೈತ ಜನಕ್ಕೆ, ರೈತ ವಿರೋಧಿ ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ, ರೈತರ ಪ್ರಾಣವನ್ನು ತೆಗೆದುಕೊಳ್ಳುತ್ತಿರುವ ಪ್ರಾಧಿ ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ?
ಹತ್ತು ದಿವಸದೊಳಗೆ ದಯವಿಟ್ಟು ನಾವೆಲ್ಲ ರೈತರು ಮತ್ತೊಮ್ಮೆ ತಮ್ಮ ಕೈ ಮುಗಿದು ಕೇಳ್ಕೊತೀವಿ, ಹಿಂಪಡಿಬೇಕು ಸರ್ ಹತ್ತು ದಿವಸದೊಳಗೆ.
ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಯಲ್ಲಪ್ಪ ರೈತರನ್ನ ಮಾತನಾಡಿಸಿದ್ದಾರೆ. ಏನ್ ಹೇಳಿದ್ರು ನೋಡೋಣ.
ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಅಂದರೆ ರಾಜ್ಯದಲ್ಲಿಯೇ ಅತಿ ದೊಡ್ಡ ಎರಡನೇ ಮಹಾನಗರ ಪಾಲಿಕೆ. ಈಗಿರುವಂತಹ ಮಹಾನಗರ ಪಾಲಿಕೆಯನ್ನು ಮತ್ತಷ್ಟು ವಿಸ್ತರಣೆ ಮಾಡಬೇಕು ಅಂತೇಳಿ ಈಗಾಗಲೇ ನಗರಾಭಿವೃದ್ಧಿ ಪ್ರಾಧಿಕಾರ ಮುಂದಾಗಿದೆ. ಎಲ್ಲ ರೀತಿಯಾದ ಸಿದ್ಧ ಸಿದ್ಧತೆಯನ್ನು ಮಾಡಿಕೊಂಡಿದೆ. ಈ ಸಂದರ್ಭಕ್ಕೆ ಸರ್ಕಾರ ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ಆದರೆ ನಲವತ್ತಾರು ಹಳ್ಳಿಗಳನ್ನು ಇಲ್ಲಿ ನಾವು ಯಾವುದೇ ಕಾರಣಕ್ಕೂ ಇಲ್ಲಿ ಅಂತಾರೆ ಈ ನಗರಾಭಿವೃದ್ಧಿಗೆ ಕೊಡೋದಿಲ್ಲ, ಹುಬ್ಬಳ್ಳಿ ಮಹಾನಗರ ಪಾಲಿಕೆ ವ್ಯಾಪ್ತಿಗೆ ಕೊಡೋದಿಲ್ಲ. ಕೊಟ್ಟರೆ ಇಲ್ಲಿ ಅಂತಾರೆ ನಮಗೆ ಇಲ್ಲಿಂದ್ರೆ ಸಾಕಷ್ಟು ಹೊರೆ ಆಗುತ್ತೆ. ಯಾಕಂದರೆ ಈಗಾಗಲೇ ನಾವೆಲ್ಲರೂ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿದ್ದೇವೆ. ಆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇಲ್ಲಿ ನೀರಿನ ಬಿಲ್ ಇರ್ಬೋದು, ವಿದ್ಯುತ್ ಬಿಲ್ ಇರ್ಬೋದು, ಎಲ್ಲ ರೀತಿಯಾಗಿ ನಾವು ಕಡಿಮೆ ಇದೆ. ರೈತರಾಗಿ ನಾವು ಇಲ್ಲದ್ರೆ ಕಡಿಮೆ ತುಂಬ್ತಾ ಇದ್ದೀವಿ. ಏಕಾಏಕಿ ನೀವು ಮಹಾನಗರ ಮಹಾನಗರ ಪಾಲಿಕೆ ವ್ಯಾಪ್ತಿಗೆ ನಲವತ್ತಾರು ಹಳ್ಳಿಗಳನ್ನು ನೀವೇನಾದರೂ ತೆಗೆದುಕೊಂಡಿದ್ದೇ ಆದಲ್ಲಿ ಏಕಾಏಕಿ ನಮಗೆ ಬರುವಂತಹ ಎಲ್ಲ ಬಿಲ್ಗಳು ಇಲ್ಲಿಂದ ನೀರಿನ ಬಿಲ್ ಇರ್ಬೋದು ಮತ್ತು ಬೇರೆ ಬೇರೆ ಏನು ತೆರಿಗೆ ಏನು ಬರ್ತವೆ ಎಲ್ಲ ಟ್ಯಾಕ್ಸ್ಗಳು ಸಹ ಏಕಾಏಕಿ ಹೆಚ್ಚಿಗೆ ಆಗ್ತವೆ. ಹೀಗಾಗಿ ನಲವತ್ತ ಆರು ಹಳ್ಳಿಗಳನ್ನು ಈಗಾಗಲೇ ಏನು ತೆಗೆದುಕೊಳ್ಳಿಕ್ಕೆ ಏನು ಮುಂದಾಗಿದ್ರೆ ಅದನ್ನು ತಕ್ಷಣವೇ ಇಲ್ಲದ ಕೈ ಬಿಡಬೇಕು ಅಂತೇಳಿ ರೈತರು ಹೋರಾಟ ಮಾಡ್ತಿದ್ದಾರೆ. ಆ ಹೋರಾಟ ಮಾಡಿದವರು ರೈತರನ್ನೇ ನಾನು ಮಾತಾಡ್ತೀನಿ. ಸರ್, ಪ್ರಮುಖವಾಗಿ ಯಾಕೆ ನೀವು ನಲವತ್ತಾರು ಹಳ್ಳಿಗಳಿಗೆ ವಿರೋಧ ಮಾಡ್ತಿದ್ದೀರಿ?
ಸರ್, ಯಾಕಂತ ಹೇಳಿದ್ರೆ ಈಗ ಆಲ್ರೆಡಿ ಹಳ್ಳಿಗಳನ್ನು ತಗೊಂಡಿದ್ದಾರೆ, ತಗೊಂಡಿದ್ದನ್ನ ಇನ್ನೂ ಡೆವಲಪ್ಮೆಂಟ್ ಮಾಡಿಲ್ಲ. ಆದರೆ ನಮ್ಮ ಗ್ರಾಮೀಣ ಭಾಗದ ಜನರಿಗೆ ಪಂಚಾಯತಿ ಟ್ಯಾಕ್ಸ ಕಟ್ಟೋದಾಗಲ್ದು. ಯಾಕಂತ ಹೇಳಿದ್ರೆ ನಮ್ಮ ರೈತ ರೈತಾಪಿ ನೈಂಟಿ ಪರ್ಸೆಂಟ್ ರೈತಾಪಿ ಜನ ಇದ್ದೇವೆ ನಾವು ಹಳ್ಳಿಯಾಗ.
ಅವರಿಗೆ ಒಂದು ದಿವಸ ಒಂದು ವರ್ಷ ಅತಿವೃಷ್ಟಿ, ಅನಾವೃಷ್ಟಿ, ಒಂದು ವರ್ಷ ಭೀಕರ ಬರಗಾಲ. ಕಳೆದ ಐದಾರು ವರ್ಷಗಳಿಂದ ಅದೇ ಪರಿಸ್ಥಿತಿಯೊಳಗೆ ನಮ್ಮ ರೈತರಿದ್ದೇವೆ. ಇವತ್ತು ಹೊಟ್ಟೆ ತುಂಬಿಸ್ಕೊಳ್ಳೋದು ಕಷ್ಟ ಆಗೈತಿ. ಅಂಥದ್ರಾಗ ಇವರು ಪಂಚಾಯತಿ ಟ್ಯಾಕ್ಸ್ ಕಟ್ಟೋದು ಆಗವಲ್ಲ. ಅಂಥದ್ರಾಗ ಮತ್ತೆ ಇವರು ಹುಬ್ಳಿ ಧಾರವಾಡ ಮತ್ತು ನಾವು ಕಾರ್ಪೊರೇಷನ್ ಟ್ಯಾಕ್ಸ್, ಅವರು ಹವಾ ಏರಿನ ಟ್ಯಾಕ್ಸ್ ಸಹಿತ ಕಟ್ಟುವಂಥ ಒಂದು ವ್ಯವಸ್ಥೆ ಈಗ ನಮ್ಮ ಹುಬ್ಳಿ ಧಾರವಾಡದಲ್ಲಿ ಐತಿ. ನಮ್ಗೆ ಅದಕ್ಕೆ ನಮ್ಗೆ ಕಟ್ಟಕ್ಕೆ ಟ್ಯಾಕ್ಸ್ ಕಟ್ಟಕ್ಕೆ ಆಗೋದಿಲ್ಲ. ಆಮೇಲೆ ನಮ್ಮ ರೈತರ ಜಮೀನು ಬಿಟ್ಕೊಡಕ್ಕೆ ಆಗೋದಿಲ್ಲ. ಅಲ್ಪ ಸ್ವಲ್ಪ ಜಮೀನು ಐತಿ. ಆದ್ರಿಂದ ಈ ಕೂಡಲೇ ಹತ್ತು ದಿನದೊಳಗೆ ಹಿಂಪಡಿಬೇಕು. ಇಲ್ದಿದ್ರೆ ನಾವು ಪ್ರಾಣ ಕೊಡ್ತೇವೆ ಹೊರತು ಈ ನಮ್ಮ ರೈತರ ಜಮೀನು ನಲವತ್ತಾರು ಹಳ್ಳಿಗಳನ್ನು ತಮ್ಮ ಹುಬ್ಬಳ್ಳಿ ಧಾರವಾಡ ಇದಕ್ಕೆ ನಗರ ಪ್ರಾಧಿಕಾರಕ್ಕೆ ಕೊಡೋದಿಲ್ಲ ಅಂತೇಳಿ ನಾವು ನೇರ ಘಂಟಾಘೋಷವಾಗಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಸರ್ಕಾರಕ್ಕೆ ಹೇಳ್ತಾ ಇದ್ದೇವೆ ಸರ್. ನಾವು
ಅಲ್ಲ, ಈಗಾಗಲೇ ಸರ್ಕಾರದ ಗ್ರೀನ್ ಸಿಗ್ನಲ್ ಕೊಟ್ಬಿಟ್ಟಿದೆ, ನಲವತ್ತಾರು ಹಳ್ಳಿಗಳನ್ನು ತೆಗೆದುಕೊಳ್ಳಿ ಅಂತೇಳಿ.
ಏನಿಲ್ಲ ಸರ್, ಅದು ಯಾರು ಕೇಳಿ ಇದು ಮಾಡಿದ್ರು ಸರ್. ರೈತರ ಜಮೀನು, ರೈತ ಗ್ರಾಮೀಣ ಭಾಗದ ರೈತರು ನಾವು ಸಾರ್ವಜನಿಕರು ಇದೇವೆ, ಪ್ಲಸ್ ಪಂಚಾಯತಿ ಐತಿ, ಪಂಚಾಯತಿ ಅಧ್ಯಕ್ಷರು ಎಲ್ಲರೂ ಮೆಂಬರ್ಗಳದಾರ.
ರೈತರ ಹಳ್ಳಿಗಳು
ಯಾರನ್ನ ಕೇ ಕರೆದು ಮೀಟಿಂಗ್ ಮಾಡಿದ್ರಿ ನೀವು? ಯಾರು ಒಪ್ಪಿಗೆ ತಗೊಂಡ್ರಿ? ಇದನ್ನ ತಗೊಳಕ್ ಹಕ್ಕು ಏನಿದೆ? ನಮ್ಮ ರೈತನ ಜಮೀನು ತಗೊಳಕ್ ನಿಮಗೇನು ಹಕ್ಕಿದೆ?
ಯಾವ ಯಾವುದೇ ಕಾರಣಕ್ಕೂ ಹಳ್ಳಿಗಳನ್ನು ಬಿಟ್ಟು ಕೊಡೋದಿಲ್ಲ.
ಆದ್ರಿಂದ ನಮ್ಮ ರೈತನ ಜಮೀನನ್ನ ಕಸಿ ಹಳ್ಳಿಗಳನ್ನ ಕಸಿದುಕೊಳ್ಳಲು ಯಾರಿಗೂ ಹಕ್ಕಿಲ್ಲ.
ಹಳ್ಳಿಗಳನ್ನು
ಯಾಕಂದ್ರೆ ನಮ್ಮ ದೇಶ ಪ್ರಜಾಪ್ರಭುತ್ವ, ಸ್ವತಂತ್ರ ಭಾರತ ಇದು.
ಈಗ ಬಿಟ್ಟು ಕೊಡ್ತಿರೋ ಹಳ್ಳಿಗಳೇನಿಲ್ಲ
ಏನಿಲ್ಲ ಸರ್, ನಾವು ನಮ್ಮ ನಾವು ಪ್ರಾಣ ಕೊಡ್ತೇವೆ ಸರ್.
ಹೇಳ್ರಿ, ಬಿಟ್ಟು ಕೊಡೋದಿಲ್ಲ.
ಆದ್ರೆ ಈ ನಲವತ್ತಾರು ಹಳ್ಳಿಗಳನ್ನು ನಾವು ಬಿಟ್ಟು ಕೊಡುದಿಲ್ಲ ಸರ್. ಅದು ಹತ್ತು ದಿನ ಟೈಮ್ ಕೊಟ್ಟಿದ್ದೀವಿ ಸರ್.
Okay oh okay thank you thank you sir, thank.
ಹತ್ತು ದಿನದೊಳಗೆ ಹಿಂಪಡಿಬೇಕು, ರದ್ದುಗೊಳಿಸಬೇಕು sir.
ಸಾಂಕೇತಿಕವಾಗಿ ನಾವು ಬಿಸಿ ಮುಟ್ಟಿಸುವಂತಹ ಕೆಲಸವನ್ನು ಮಾಡ್ತೀವಿ. ಸರ್ಕಾರ ಮತ್ತು ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಇಲ್ಲಿಂದ ಈ ಹತ್ತು ಈ ನಲವತ್ತಾರು ಹಳ್ಳಿಗಳನ್ನ ತಕ್ಷಣವೇ ಇಲ್ಲಿಂದ ಕೈ ಬಿಡಬೇಕು. ಒಂದು ವೇಳೆ ಇಲ್ಲಿಂದ ನಲವತ್ತಾರು ಹಳ್ಳಿಗಳನ್ನ ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ತೆಗೆದುಕೊಂಡಿದ್ದೆ ಆದಲ್ಲಿ ಮತ್ತಷ್ಟು ನಾವು ಹೋರಾಟ.